ಎಫ್ I R ಯಾವ ರೀತಿ ಆಗಿದೆ, ಇವತ್ತು ಹೋಗಿದ್ದಾರೆ, ಅವನು ಯಾಕೆ ನೇಣಿ ನೇಣಿಗೆ ಶರಣ ಆದ, ಇದರಲ್ಲಿ ಎಮ್ ಡಿ ಒತ್ತಡ ಏನನ್ನಿತ್ತ ಅಥವಾ ಇನ್ನೊಬ್ರು ಯಾರನ್ನ ಒತ್ತಡ ಮಾಡಿದಾರೆ ಅವನಿಗೆ, ಇವನ್ನೆಲ್ಲ ಕೂಡ ಪರಿಶೀಲನೆ ಮಾಡಬೇಕಲ್ಲ. ನಾವು ಕ್ರಮ ತೆಗೆದುಕೊಳ್ಳೋದಂತೂ ಇದನ್ನು ಯಾವುದೇ ಕಾರಣಕ್ಕೂ ಎಮ್ ಡಿ ಮೇಲೆ ಸಾಫ್ಟ್ ಕಾರ್ನರ್ ಇಲ್ಲ, ಇನ್ನೊಬ್ಬ ಅಧಿಕಾರಿ ಮೇಲಿಲ್ಲ, ಇನ್ನೊಬ್ಬರ ಮೇಲಿಲ್ಲ. ನಾವು ಖಂಡಿತವಾಗಿ ಕೂಡ ಕಠಿಣ ಕ್ರಮ ತಗೊಳ್ಳೋಕೆ ನಾವು ನಿರ್ಧಾರ ಮಾಡಿದ್ವಿ. ಎಫ್ ಎಸ್ ಎಲ್ ಅಂದರೆ ಈ ರಿಪೋರ್ಟ್ ಬರಬೇಕಂತೇಳಿ ಇವತ್ತು ಹೋಗಿದ್ದಾರೆ, ಅವ್ರು ನಾಳೆ ಏನು ಮಾಡ್ತಿದ್ದಾರೆ, ಅಲ್ಲಿಂದ ಯಾತಕ್ಕಾಗಿ ಆಗಿದೆ, ಇವನ್ನೆಲ್ಲ ಕೂಡ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ನಮ್ಮ ಅಧಿಕಾರಿ, ಪಾಪ ಬಡ ಅಧಿಕಾರಿ, ಅವನು ಅವನ ಸಾವಿಗೆ ಬಹಳ ದೊಡ್ಡ ಇದಾಗುತ್ತೆ. ಇದನ್ನ ಇದರಲ್ಲಿ ಅವನ ಸಾವಿಗೆ ಯಾರಾದರೂ ಕಾರಣರಾಗಿರ್ತಾರೆ ಖಂಡಿತ ಕೂಡ. ಅವರು ನಿನ್ನೆ ಎಲ್ಲ ಬಹಳ ದುಃಖದಲ್ಲಿದ್ದರು. ನಾನೇ ಹೋಗಿ ಬರ್ತೀನಿ, ನಾನು ಹೋಗ್ಬಿಟ್ಟು ಅವ್ರ ಮಕ್ಕಳನ್ನ ಮಾತಾಡಿಕೊಂಡು ಅವ್ರ ಮಕ್ಕಳಿಗೆ ಆ ತಾಯಿಗೆ ನಿಜವಾಗ್ಲೂ ಅವ್ರ ಮೇಲೆ ಡಿಪೆಂಡ್ ಇದ್ದಾರಂತ ಪಾಪ. ಅವರು ಕೂಡ ನಿನ್ನೆ ನನಗೆ ವರದಿ ನೋಡ್ತಾ ಇದ್ರೆ, ಅವ್ರು ಯಾರು ತೀರ್ಕೊಂಡಾಗ ಕ್ರಿಮಿನೇಷನ್ಗೆ ಹೋಗಿ ಬರೋಷ್ಟೊಳಗಡೆ ಇವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಬಹಳ ದುಃಖ ಆಗುತ್ತೆ ಪಾಪ. ಯಾರಾದರೂ ಕೂಡ ಅಧಿಕಾರ ಅಂತ ದೊಡ್ಡ ಅಂದರೆ ಚಿಕ್ಕ ಅಧಿಕಾರ, ಅವನೇನು ದೊಡ್ಡ ಅಧಿಕಾರಿ ಕೂಡ ಅಲ್ಲ, ಇನ್ನು ಬಹಳ ದೊಡ್ಡ ಅಧಿಕಾರ ಅಂದರೆ ಏನಾದ್ರು ಅನ್ಲಿಕ್ಕೆ ಅವನು ವ್ಯಾಪ್ತಿ, ಬಟ್ ಅವ್ನಿಗೆ ಏನು ಒತ್ತಡದಿಂದ ಯಾವ ಬ್ಯಾಂಕರ್ ಅವ್ರು ಮಾಡಿದಾರೆ ನನಗೆ ಭಾಳ ಇಂಪಾರ್ಟೆಂಟ್ ಆಗಿದೆ. ಇವತ್ತು ನಮ್ಮ ಎಲ್ಲ ಹಣವನ್ನು ಕೆಲವು ಬ್ಯಾಂಕ್ಗಳಲ್ಲಿ ಇಡ್ತೀವಿ, not only ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಪ್ರತಿಯೊಂದು ಬ್ಯಾಂಕಲ್ಲಿ ಕೂಡ ನ್ಯಾಷನಲೈಸ್ ಬ್ಯಾಂಕಲ್ಲೇ ಇಡ್ತೀವಿ ನಾವು. ಎಲ್ಲಿ ಕೂಡ ನಾವು ಅದನ್ನು ಹಣವನ್ನು ಬೇರೆ ಬ್ಯಾಂಕ್ಗಳಿಗೆ ಮಾಡಲ್ಲ, ಯಾಕಂದರೆ ಇಂಥ ಇದನ್ನು ತಗೊಂಡು ಅಲ್ಲಿನ ಡೆಪಾಸಿಟ್ ಅದಕ್ಕೆ ಬಂದರೆ ಕೂಡ ಅಲ್ಲಿ ಅಲ್ಲಿರೋಂಥ ಬ ಬರೋಂಥ ನಮ್ಗೆ ಏನಾದರೂ ಡೆಪಾಸಿಟ್ಗೆ ನಮ್ಗೆ ಏನಾದರೂ ಇಂಟ್ರೆಸ್ಟ್ ಬಂದರೂ ಕೂಡ ನಾವು ಮತ್ತೆ ಸರ್ಕಾರಕ್ಕೆ ನಾವು ವಾಪಸ್ ತೊಗೊತೀವಿ, ಅದನ್ನು ಯಾರು ಕೂಡ ದುರುಪಯೋಗ ಮಾಡ್ಕೊಳಕ್ಕಾಗಲ್ಲ. ಬಟ್ ಇದನ್ನು ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಈ ಲೆಕ್ಕಾಧಿಕಾರಿ ಅಂದರೆ ಚಂದ್ರಶೇಖರ್ ಅಂತ ಲೆಕ್ಕಾಧಿಕಾರಿ ಅದಕ್ಕೆ ಹೆಂಗೆ ತೊಗೊಂಡಂತೆ, ಅವನು ಅವನು ಸೈನ್ ಮಾಡಿದರೆ ಅವನಿಗೆ ಪಾಸ್ಬುಕ್ ಇರುತ್ತೆ, ಎಸ್ ಬಿ ಅಕೌಂಟ್ ಅವನ ಹೆಸರು ಮೇಲೆ ಇರುತ್ತೆ, ಎಮ್ ಡಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವನ ಹೆಸರು ಮೇಲೆ ಇರುತ್ತೆ. ಅದನ್ನ ಒತ್ತಡ ಮಾಡಿದ್ದು ಯಾರು?
ಮಹದೇವಪ್ಪ ಅವರ ಹೆಸರು ಹೇಳಿದ್ರು.
ಇನ್ನ ಇದುವರೆಗೆ ಇನ್ನೂ ಸಿಗ್ಲಿಲ್ಲ ಇನ್ನ ಅವರು.
ಅಲ್ಲ, ಸಿಗ್ಬೇಕಲ್ಲ.
ನಾವು ಇವತ್ತು ಸಾಯಂಕಾಲದೊಳಗಡೆ ಅವ್ರಿಗೆ ಡೆಡ್ಲೈನ್ ಮಾಡಿದ್ವಿ.
ದುಡ್ಡು ವಾಪಸ್ ಬಂದು ನಿಮ್ ಗಮನಕ್ಕೂ ತರ್ತಾ ಇರ್ಲಿಲ್ಲ, ಯಾರ ಗಮನಕ್ಕೂ ತರ್ತಾ ಹಿಂಗೆ ಇರೋದು.
ಇದರಲ್ಲಿ ಮುಖ್ಯವಾಗಿ ದುಡ್ಡು ವಾಪಸ್ ಬಂದರೂ ಕೂಡ ಸಪೋಸ್ ಏನಾದರೂ ಎಮ್ ಡಿ ಇದರಲ್ಲಿ ಶಾಮೀಲಾಗಿದ್ರೆ, ಇದರಲ್ಲಿ ಏನು ಅವನು ಇವಾಗ ಎಫ್ ಎಸ್ ಎಲ್ ಅಷ್ಟು ಧೈರ್ಯವಾಗಿ ಕೊಟ್ಟಿದ್ದಾನೆ ಅಂದ್ರೆ ನಾವು ನೋಡ್ಬೇಕು, ನಮಗೂ ಚಾಲೆಂಜ್ ಆಗಿದೆ ಇದನ್ನು. ಖಂಡಿತವಾಗಿ ಅವ್ರ ವಿರುದ್ಧ ನಾವು ಕ್ರಮ ತಗೊಂತೀವಿ. ಇದು ಇನ್ನೊಂದು ಮುಖ್ಯವಾಗಿ ತಾವು ಹೇಳಿದ್ರಲ್ಲ,
ಸರ್, ಇಲ್ಲಿವರೆಗೂ ಏನು ಕ್ರಮ ಆಗಿಲ್ಲ ಯಾಕೆ ಸರ್?
ಹಾಂ ಹಾಂ ಒನ್
ನನ್ನ ಗಮನಕ್ಕೆ ತಂದಿಲ್ಲ ಅಂತೇಳಿ, ನನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳಿ ಉದ್ದೇಶದಿಂದಾನೆ ಇವತ್ತು ನಾನು ಅವ್ರಿಗೆ ಆಲ್ರೆಡಿ ವಾರ್ನ್ ಮಾಡಿದ್ದೀವಿ.
ಅವನು ಹೇಳ್ತಿರೋದು ಟ್ರಾನ್ಸ್ಫರ್ ಆಗುವಾಗ.
ಇವತ್ತು ಸಾಯಂಕಾಲವರೆಗೆ ಬಿಡ್ತೀವಿ ನಾವು. ಬಿಟ್ಟು ಒಂದು ವೇಳೆ ಮಾಡಿಲ್ಲ ಅಂದ್ರೆ ನಾಳೆ ಅವ್ರ ಮೇಲೆ ಅವ್ರ ವಿರುದ್ಧ
ಏನ್ ಸರ್ ಸಂಜೆವರೆಗೂ ಬಿಡೋದು ಉದ್ದೇಶ ಏನ್ ಸರ್?
ಸರ್ ನಾಗೇಂದ್ರ ಸರ್, ಸರ್ ನಾ ಒಂದ್ ಪ್ರಶ್ನೆ,
ಅಲ್ಲ, ನಮ್ಗೆ ಅಮೌಂಟ್ ಬರ್ಬೇಕು. ನನ್ನ ಹೆಸರು ಯಾಕೆ ತಳಕ್ ಹಾಕಿದಾರೆ ಗೊತ್ತು ನನಗೆ ಗೊತ್ತಾಗ್ತಿಲ್ಲ. ಅದನ್ನೇ ಇವತ್ತು ಸಿ ಒಡಿಗೆ ಸಿ ಸಿ I D ಕಳಿಸಿದ್ದೀವಿ.
ಅಲ್ಲ ಸರ್, ಈಗ ನೈತಿಕತೆ ಬಂದಾಗ ರಾಜೀನಾಮೆ ಕೊಟ್ಟು ವರದಿ ಬಂದ ನಂತರ ನೀವು ಇದು ಮಾಡ್ಬೋದಾ ಸರ್? ಅಲ್ಲಿವರೆಗೂ ರಾಜೀನಾಮೆ ಕೊಡೋದಲ್ವಾ?
ಈಗ ಈ ಹಿಂದೆ ಕೂಡ ಕಾಂಗ್ರೆಸ್ ಬಹಳ ಹೋರಾಟಗಳು ಮಾಡಿದೆ ತರ
ಅಲ್ಲ, ರಾಜೀನಾಮೆ ಪ್ರಶ್ನೆನೇ ಇಲ್ಲ. ನನ್ನ ನನ್ನ ಅಲ್ಲ ನನ್ನ ನನ್ನ ವ್ಯಾಪ್ತಿನೇ ಇಲ್ಲ ಇದರಲ್ಲಿ.
ಅಲ್ಲ ಸರ್, ಈಶ್ವರಪ್ಪ ಈಶ್ವರಪ್ಪ ಆದಾಗ ನೀವು ಸರ್ ಈಶ್ವರಪ್ಪ
ಸರ್ ಸಂತೋಷ್
ಈಶ್ವರಪ್ಪನವ್ರನ್ನ ಅದು ಯಾವ ರೀತಿ ನಡೆದಿದೆ ನನಗೆ
ಆದಾಗ ಈಶ್ವರ ಆದಾಗ ಎಷ್ಟು ನೀವು ಎಷ್ಟು
ಸರ್ ವೆರಿ ಸರ್ ಸರ್,
ಗೊತ್ತಿಲ್ಲ.
ಜೋರಾಗಿ ನೀವು ಮಾತಾಡ್ದಲ್ಲ ಸರ್?
ನಿಮ್ಮ ಜಿಲ್ಲೆ ನಿಮ್ಮ ಜಿಲ್ಲೆಯ ಸಂತೋಷ್ ಲಾಡ್ ಮೇಲೆ ಇದೇ ತರ ಹೆಸರು ಪ್ರಕರಣ, ಈಶ್ವರಪ್ಪನ ಮೇಲೆ ಇದೇ ತರ ಹೆಸರುಗಳನ್ನು ಸಚಿವ ಅಂದ ತಕ್ಷಣ ರಾಜೀನಾಮೆ ಒತ್ತಾಯ ಮಾಡಿದ್ರಿ. ಲಾಡ್ ಅವರು ರಾಜೀನಾಮೆ ಕೊಟ್ಟಿದ್ರು, ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿದ್ರು. ಈಗ ನೀವು ಗಂಭೀರ ಜಾರ್ಜ್ ಅವರು ರಾಜೀನಾಮೆ ಕೊಟ್ಟರು, ಗಂಭೀರವಾದ ಪ್ರಕರಣಗಳು ಬಂದರೂ ಕೂಡ ಈ ಸ್ಥಾನದಲ್ಲಿ ಮುಂದುವರಿತೀರಾ ಅಂತಕ್ಕಂಥ ಪ್ರಶ್ನೆ ಕೇಳ್ತಿದ್ದೇನೆ.
ಜಾರ್ಜ್ ಅವರು ರಾಜೀನಾಮೆ ಅಲ್ಲ, ಖಂಡಿತವಾಗಿ ಪ್ರಕರಣಕ್ಕಿಂತ ಇವತ್ತು ಹೋಗಿದ್ದಾರೆ. ಇವತ್ತು C C I D C I D ಹೋಗಿದೆ ಇವತ್ತು. ಅದರಲ್ಲಿ ಆ ಪ್ರಕರಣದಲ್ಲಿ ಯಾವ ರೀತಿ ಕೊಟ್ಟಿದೆ.